ರಾಘವೇಂದ್ರ ಸ್ವಾಮಿಗಳ ಪತ್ನಿಯೇ ಪಿಶಾಚಿಯಾಗಿದ್ದು ಯಾಕೆ? ಮತ್ತೆ ರಾಘವೇಂದ್ರ ಸ್ವಾಮಿಗಳ ಪತ್ನಿ ಗಂಡನ ಜೊತೆಗಿರಲು ಒಪ್ಪದೆ ಬಾವಿಗೆ ಹಾರಿ ಪ್ರಾಣವನ್ನ ಕಳ್ಕೊಂಡಿದ್ದು ಯಾಕೆ? ರಾಘವೇಂದ್ರ ಸ್ವಾಮಿಗಳು ಅಂತಹ ತಪ್ಪನ್ನಾದ್ರೂ ಏನ್ ಮಾಡಿದ್ರು? ಅಷ್ಟಕ್ಕೂ ಅವರ ಪತ್ನಿ ಪಿಶಾಚಿಯಾಗಿ ರಾಘವೇಂದ್ರ ಸ್ವಾಮಿಗಳ ಮುಂದ ಬಂದಾಗ ರಾಘವೇಂದ್ರ ಸ್ವಾಮಿಗಳು ಮಾಡಿದ್ದೇನು ಗೊತ್ತಾ? ಈ ರೀತಿಯಾದ ರಾಘವೇಂದ್ರ ಸ್ವಾಮಿಗಳ ಅಚ್ಚರಿ ರಹಸ್ಯಗಳನ್ನ ಇವತ್ತು ನಿಮಗೆ ತಿಳಿಸ್ತೇವೆ. ಹಾಗೆಯೇ ಕಮೆಂಟ್ ಬಾಕ್ಸ್ನಲ್ಲಿ ಪೂಜ್ಯಾಯ ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ. ರಾಘವೇಂದ್ರ ಸ್ವಾಮಿಗಳ ನಿಜವಾದ ಹೆಸರು ವೆಂಕಟನಾಥ ಅಂತ. ಈ ವೆಂಕಟನಾಥನು ಬಾಲ್ಯದಲ್ಲಿಯೇ ತುಂಬಾ ಬುದ್ಧಿವಂತ ಬಾಲಕನಾಗಿದ್ದ. ಇವರು ತಂದೆಯನ್ನ ಚಿಕ್ಕ ವಯಸ್ಸಲ್ಲಿ ಕಳ್ಕೊಳ್ತಾರೆ. ಆಗ ಮನೆಯ ಜವಾಬ್ದಾರಿ ರಾಘವೇಂದ್ರ ಸ್ವಾಮಿಗಳ ಅಣ್ಣ ಅಂದ್ರೆ ವೆಂಕಟನಾಥನ ಅಣ್ಣ ಗುರುರಾಜನ ಮೇಲೆ ಬೀಳತ್ತೆ. ಹೇಗೋ ವೆಂಕಟನಾಥನು ಬೆಳೆದು ದೊಡ್ಡವನಾಗ್ತಾನೆ. ನಂತರ ಶ್ರೀಮಂತ ಕುಟುಂಬದ ಸರಸ್ವತಿ ಎಂಬ ಕನ್ಯೆಯನ್ನ ಮದುವೆಯಾಗ್ತಾರೆ. ಅವರನ್ನ ಮದುವೆಯಾದ ಮೇಲೆ ಕುಂಭಕೋಣಕ್ಕೆ ಬಂದು ಸುಧೀಂದ್ರ ತೀರ್ಥರು ಎಂಬ ಗುರುಗಳ ಆಶ್ರಮದಲ್ಲಿ ದ್ವೈತ ವೇದಾಂತಗಳನ್ನ ವ್ಯಾಸಂಗ ಮಾಡ್ತಾರೆ. ವೆಂಕಟನಾಥರಿಗೆ ಲಕ್ಷ್ಮೀನಾರಾಯಣ ಎಂಬ ಒಂದು ಗಂಡು ಮಗುವಿನ ಜನನ ಕೂಡ ಆಗ್ತದೆ. ಆ ಸಮಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರ್ಲಿಲ್ಲ. ಎಷ್ಟೋ ಸಲ ತಮ್ಮ ಮನೆಯಲ್ಲಿ ತಿನ್ನಲು ಆಹಾರವಿಲ್ಲದೆ ಹೆಂಡತಿ ಮಕ್ಕಳ ಜೊತೆ ಉಪವಾಸ ಇರಬೇಕಾದ ಪರಿಸ್ಥಿತಿ ಸಹ ಇರುತ್ತಿತ್ತು. ಅಂತಹ ಪರಿಸ್ಥಿತಿಯಲ್ಲೂ ಸಹ ದೇವರ ಮೇಲೆ ನಂಬಿಕೆಯನ್ನ ಬಿಡ್ಲಿಲ್ಲ. ಹೀಗೆ ಒಂದು ಸಾರಿ ವೆಂಕಟನಾಥರಿಗೆ ಒಂದು ಸಮಾರಂಭಕ್ಕೆ ಬರಲು ಆಹ್ವಾನ ಬರುತ್ತದೆ. ಆಗ ಅವರು ಹೆಂಡತಿ ಮಗುವಿನೊಂದಿಗೆ ಆ ಸಮಾರಂಭಕ್ಕೆ ಹೋಗ್ತಾರೆ. ಆದ್ರೆ ಆಹ್ವಾನ ಕೊಟ್ಟವರು ಇವರಿಗೆ ಸರಿಯಾಗಿ ಗೌರವ ಕೊಡದೆ ಗಂಧವನ್ನ ಅರೆಯುವಂತಹ ಕೆಲಸ ಕೊಡ್ತಾರೆ. ಅದಕ್ಕೂ ಬೇಸರವನ್ನ ಮಾಡಿಕೊಳ್ಳದ ವೆಂಕಟನಾಥರು ಆ ಕೆಲಸಕ್ಕೂ ಗೌರವ ಕೊಟ್ಟು ಗಂಧವನ್ನ ತೇಯೋಕೆ ಶುರು ಮಾಡ್ತಾರೆ. ಗಂಧವನ್ನ ತೇಯುವಾಗ ಅಗ್ನಿ ಸೂಕ್ತವನ್ನ ಪಠಿಸುತ್ತಾ ಗಂಧವನ್ನ ತೇಯುತ್ತಾರೆ. ಆ ಶ್ರೀಗಂಧದ ಲೇಪನವನ್ನ ಅತಿಥಿಗಳು ತಮ್ಮ ಮೈಗೆಲ್ಲ ಹಚ್ಕೊಂಡಾಗ ಆ ಗಂಧದ ಲೇಪನದಿಂದ ಮೈಯೆಲ್ಲ ವಿಪರೀತವಾಗಿ ಉರಿಯೋಕೆ ಶುರುವಾಗತ್ತೆ. ಆಗ ವೆಂಕಟನಾಥರಿಗೆ ಈ ಸಮಸ್ಯೆಯನ್ನ ಹೇಳಿದಾಗ ವೆಂಕಟನಾಥರು ಮತ್ತೊಮ್ಮೆ ವೈದ್ಯಕೀಯ ಮಂತ್ರವನ್ನ ಪಠಿಸುತ್ತಾ ಶ್ರೀಗಂಧದ ಲೇಪನವನ್ನ ಸಿದ್ಧಪಡಿಸ್ತಾರೆ. ಆ ಲೇಪನವನ್ನ ಹಚ್ಕೊಂಡಾಗ ಅವರ ದೇಹದ ಉರಿ ಕಡಿಮೆಯಾಗುತ್ತೆ. ಆಗ ತಮ್ಮ ತಪ್ಪಿನ ಅರಿವಾಗಿ ವೆಂಕಟನಾಥರಿಗೆ ಅವರೆಲ್ಲರೂ ಕ್ಷಮೆ ಕೇಳ್ತಾರೆ. ಆದ್ರೆ ವೆಂಕಟನಾಥರಿಗೆ ಗೊತ್ತಿರೋದಿಲ್ಲ, ಅವರಿಗೆ ತಿಳಿಯದೇ ಅವರಲ್ಲಿ ಮಂತ್ರಸಿದ್ಧಿಯಾಗಿತ್ತು ಅಂತ. ನಂತರ ವೆಂಕಟನಾಥನ ಗುರುಗಳಾಗಿದ್ದಂತಹ ಸುಧೀಂದ್ರ ತೀರ್ಥರು ವೆಂಕಟನಾಥನ ಪವಾಡದ ಬಗ್ಗೆ ತಿಳಿದು ವೆಂಕಟನಾಥನಿಗೆ ಹೇಳ್ತಾರೆ, ನಾನು ಇನ್ನೂ ಸ್ವಲ್ಪ ದಿನದಲ್ಲೇ ದೇಹವನ್ನ ತೊರೆಯಲಿದ್ದೇನೆ. ನನ್ನ ನಂತರ ನೀನೇ ಈ ಮಠಕ್ಕೆ ಮಠಾಧಿಪತಿಯಾಗಬೇಕು. ನೀನು ಸನ್ಯಾಸತ್ವವನ್ನ ಸ್ವೀಕರಿಸಿ ಈ ಪೀಠವನ್ನ ಅಲಂಕರಿಸಬೇಕು ಅಂತ ಹೇಳ್ತಾರೆ. ಅದಕ್ಕೆ ವೆಂಕಟನಾಥನು ತನ್ನ ಪತ್ನಿ ಮತ್ತು ಮಗುವಿನ ಬಗ್ಗೆ ಯೋಚಿಸಿ ನಾನು ಸನ್ಯಾಸಿಯಾಗೋದು ಸರಿಯಲ್ಲ ಅಂತ ಹೇಳ್ತಾರೆ. ಆಗ ಗುರುಗಳು, ಇಲ್ಲ ವೆಂಕಟನಾಥ, ಸಾಕ್ಷಾತ್ ಭಗವಂತನೇ ನನ್ನ ಕನಸಿನಲ್ಲಿ ಬಂದು ವೆಂಕಟನಾಥನೇ ಈ ಮಠಾಧಿಪತಿ ಆಗಬೇಕೆಂದು ಸೂಚಿಸಿದ್ದಾರೆ ಅಂತ ಹೇಳಿದ್ರೂ ಕೂಡ ವೆಂಕಟನಾಥನು ಇದು ನನ್ನಿಂದ ಸಾಧ್ಯವಿಲ್ಲ ಅಂತ ಅದನ್ನು ತಿರಸ್ಕರಿಸಿ ಅಲ್ಲಿಂದ ಹೊರಟೇ ಹೋಗ್ತಾನೆ.
ಆದ್ರೆ ಮನೆಯಲ್ಲಿ ಮಲಗಿರುವಾಗ ಮಧ್ಯರಾತ್ರಿಯಲ್ಲಿ ವೆಂಕಟನಾಥನ ಕನಸಿನಲ್ಲಿ ಸರಸ್ವತಿ ದೇವಿಯು ಬಂದು, ವೆಂಕಟನಾಥ, ನೀನು ಹುಟ್ಟಿರುವುದು ಕೇವಲ ನಿನ್ನ ಹೆಂಡತಿ ಮಕ್ಕಳನ್ನ ಸಾಕೋದಕ್ಕಲ್ಲ, ಲಕ್ಷಾಂತರ ಕೋಟ್ಯಾಂತರ ಜನಗಳ ನೋವನ್ನ ನೀಗಿಸೋಕೆ, ಅವರ ಕಣ್ಣೀರನ್ನ ಒರೆಸೋಕೆ. ಆದ್ದರಿಂದ ನೀನು ಸನ್ಯಾಸತ್ವವನ್ನ ಸ್ವೀಕರಿಸಲೇಬೇಕು ಅಂತ ಆಜ್ಞೆ ಮಾಡ್ತಾಳೆ. ಇದರಿಂದ ವೆಂಕಟನಾಥನು ಸನ್ಯಾಸಿಯಾಗಲು ಒಪ್ಕೊಳ್ತಾರೆ. ಆಗ ವೆಂಕಟನಾಥನು ಈ ವಿಷಯವನ್ನ ತನ್ನ ಪತ್ನಿ ಸರಸ್ವತಿಗೆ ಹೇಗಾದ್ರೂ ಮಾಡಿ ತಿಳಿಸಲೇಬೇಕು ಅಂತ ಅಂದ್ಕೊಳ್ತಾನೆ. ಪತ್ನಿಯನ್ನ ಕರೆದು, ಧನ ಬಂದ್ರೆ ದರಿದ್ರ ಹೋಗುತ್ತೆ, ಸನ್ಯಾಸತ್ವ ಬಂದ್ರೆ ಸಂಸಾರವೇ ಹೋಗುತ್ತೆ ಅಲ್ವೇ ಅಂತ ಕೇಳ್ತಾರೆ. ಆಗ ಪತ್ನಿಯು ಏನ್ ಹೇಳ್ತಿದ್ದೀರಿ ಅಂತ ಗಾಬರಿಯಿಂದ ಕೇಳ್ತಾಳೆ. ಆಗ ವೆಂಕಟನಾಥನು, ಹೌದು, ನಾನು ಸನ್ಯಾಸಿಯಾಗಲು ಆಜ್ಞೆಯಾಗಿದೆ ಅಂತ ಹೇಳ್ತಿದ್ದ ಹಾಗೆ ಪತ್ನಿಯು, ಬೇಡ ಬೇಡ, ನೀವು ಸನ್ಯಾಸಿಯಾಗುವಷ್ಟು ನಾನು ತಪ್ಪನ್ನಾದರೂ ಏನ್ ಮಾಡಿದ್ದೀನಿ, ನೀವು ಸನ್ಯಾಸತ್ವವನ್ನ ಸ್ವೀಕರಿಸೋದು ನ್ಯಾಯವಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ರಾಘವೇಂದ್ರ ಸ್ವಾಮಿಗಳು ಗುರುಗಳ ಹತ್ತಿರ ಹೋಗಿ ನಾನು ಸನ್ಯಾಸಿಯಾಗಲು ಸಿದ್ಧನಿದ್ದೇನೆ ಅಂತ ಹೇಳ್ತಾರೆ. ಗುರುಗಳಿಗೆ ಮೊದಲೇ ತಿಳಿದಿರುತ್ತೆ ಸನ್ಯಾಸಿಯಾಗಲು ಹುಡುಕೊಂಡು ವೆಂಕಟನಾಥ ಬಂದೇ ಬರ್ತಾನೆ ಅಂತ. ಆಗ ಸುಧೀಂದ್ರ ತೀರ್ಥ ಗುರುಗಳ ಸಮ್ಮುಖದಲ್ಲಿ ವೆಂಕಟನಾಥನು ಸನ್ಯಾಸತ್ವವನ್ನ ಸ್ವೀಕರಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳೆಂದು ನಾಮಾಂಕಿತವಾದರು. ಇತ್ತ ಕಡೆ ತನ್ನ ಪತಿಯು ಸನ್ಯಾಸತ್ವವನ್ನು ಸ್ವೀಕರಿಸಿದ್ದಾರೆ ಎಂಬ ಸುದ್ದಿ ತಿಳಿತಿದ್ದಂತೆ ಮನನೊಂದ ಪತ್ನಿ ಸರಸ್ವತಿಯು, ಈ ದೇಹ ನನ್ನ ಪತಿಯ ಸೇವೆಗೋಸ್ಕರ ಇದ್ದದ್ದು, ಇನ್ನು ನನ್ನ ಪತಿಯ ಸೇವೆಯನ್ನೇ ಮಾಡದೆ ಹೋದ ಮೇಲೆ ನಾನು ಬದುಕಿದ್ದು ಏನು ಸಾರ್ಥಕ ಅಂತ ತುಂಬಾ ನೊಂದುಕೊಂಡು ಒಂದು ಬಾವಿಗೆ ಹಾರಿ ತನ್ನ ಪ್ರಾಣವನ್ನ ಕಳ್ಕೊಳ್ತಾಳೆ. ಆಗ ಆ ಮಗು ಅನಾಥವಾಗುತ್ತೆ. ಏನು ತಿಳಿಯದ ಮಗುವಿನ ಕೈಯಲ್ಲೇ ತಾಯಿಗೆ ಸಂಸ್ಕಾರವನ್ನ ಮಾಡಿಸ್ತಾರೆ. ಅಮ್ಮ ಅಮ್ಮ ಅಂತ ಎಷ್ಟು ಕೂಗಿದ್ರೂ ತಾಯಿ ಬರಲೇ ಇಲ್ಲ. ಅದೇ ಸಮಯದಲ್ಲಿ ಆ ಮಗು ಅಪ್ಪ ಅಪ್ಪ ಅಂತ ಹಠ ಹಿಡಿಯುತ್ತೆ. ಮಗುವಿನ ಗೋಳನ್ನ ನೋಡಲಾಗದೆ ರಾಘವೇಂದ್ರ ಸ್ವಾಮಿಗಳ ಅಣ್ಣ ಗುರುರಾಜನು, ಅಳಬೇಡ ಮಗು, ನಾನು ನಿನಗೆ ನಿನ್ನ ಅಪ್ಪನನ್ನ ತೋರಿಸ್ತೀನಿ ಅಂತ ರಾಘವೇಂದ್ರ ಸ್ವಾಮಿಗಳ ಹತ್ತಿರಕ್ಕೆ ಆ ಮಗುವನ್ನ ಕರ್ಕೊಂಡು ಹೋಗ್ತಾನೆ. ಆಗ ತಂದೆಯನ್ನ ನೋಡಿ ಆ ಮಗು ಜೋರಾಗಿ ಅಳೋಕೆ ಶುರು ಮಾಡುತ್ತೆ. ಆಗ ಸುತ್ತಲೂ ಇದ್ದಂತಹ ಶಿಷ್ಯರೆಲ್ಲರ ಕಣ್ಣಿನಿಂದಲೂ ಕಣ್ಣೀರು ಬರುತ್ತೆ. ರಾಘವೇಂದ್ರ ಸ್ವಾಮಿಗಳು ಆ ಮಗುವಿನ ತಲೆ ಸವರುತ್ತಾ, ಅಳಬೇಡ ಕಂದ, ಭಗವಂತನ ಕೃಪೆ ನಿನ್ನ ಮೇಲಿದೆ, ನಿನ್ನನ್ನು ಭಗವಂತನೇ ಕಾಪಾಡ್ತಾನೆ ಅಂತ ಹೇಳ್ತಾರೆ. ಒಂದು ಕಡೆ ಪತ್ನಿಯನ್ನ ಕಳಕೊಂಡಿದ್ರು, ಮತ್ತೊಂದು ಕಡೆ ಮಗು ಅನಾಥವಾಗಿದ್ರು. ಆ ನೋವನ್ನೆಲ್ಲ ತಡೆದುಕೊಂಡು ರಾಘವೇಂದ್ರ ಸ್ವಾಮಿಗಳು ಶಾಂತವಾಗಿದ್ರು. ಆ ನಂತರ ಸ್ವಲ್ಪ ದಿನಗಳು ಕಳೆದಂತೆ ರಾಘವೇಂದ್ರ ಸ್ವಾಮಿಗಳ ಪತ್ನಿ ಸರಸ್ವತಿಯು ಅನೇಕ ಆಸೆಗಳನ್ನ ಇಟ್ಕೊಂಡು ನೋವಿನಿಂದ ಅತಿ ಚಿಕ್ಕ ವಯಸ್ಸಿನಲ್ಲೇ ಬಾವಿಗೆ ಹಾರಿ ತನ್ನ ಪ್ರಾಣವನ್ನ ಕಳ್ಕೊಂಡಿದ್ರಿಂದ ಅವಳ ಆತ್ಮವು ಪಿಶಾಚಿಯ ಜನ್ಮವನ್ನ ತಾಳಿ ಅಲಿಯುತ್ತಿರುತ್ತದೆ. ಹೀಗಾಗಿ ಪತ್ನಿಯ ಆತ್ಮವು ರಾಘವೇಂದ್ರ ಸ್ವಾಮಿಗಳನ್ನ ನೋಡಬೇಕು ಅಂತ ಅವರನ್ನ ಹುಡುಕೊಂಡು ಅವರಿದ್ದಲ್ಲಿಗೆ ಬರುತ್ತೆ. ನಾನು ನಿಮ್ಮ ಸರಸ್ವತಿ ಬಂದಿದ್ದೇನೆ ಸ್ವಾಮಿ ಎಂದು ಹೇಳುತ್ತದೆ. ಆಗ ರಾಘವೇಂದ್ರರು, ನೀನು ಆತುರಪಟ್ಬಿಟ್ಟೆ ಎನ್ನುತ್ತಾರೆ. ಅದಕ್ಕೆ ಪತ್ನಿಯು, ಆತುರಪಟ್ಟಿದ್ದು ನಾನಾ ಅಥವಾ ನೀವಾ?
ನೀವು ಹೆಂಡತಿ ಮಕ್ಕಳಿದ್ರೂ ಸನ್ಯಾಸಿಯಾಗಿದ್ದು ನ್ಯಾಯ, ನಾನು ನಿಮ್ಮ ಮೇಲಿದ್ದ ಪ್ರೀತಿಗೆ ನನ್ನ ಪ್ರಾಣವನ್ನ ಕಳಕೊಂಡಿದ್ದು ಮಾತ್ರ ಪಾಪವಾ ಅಂತ ಹೇಳ್ತಾಳೆ. ಆಗ ರಾಘವೇಂದ್ರರು, ನಾನು ಲೋಕಕ್ಷೇಮಕ್ಕಾಗಿಯೇ ಸನ್ಯಾಸತ್ವವನ್ನು ಸ್ವೀಕರಿಸಿದ್ದೇನೆ. ಕೇವಲ ನಿನ್ನ ಪತಿಯಾಗಿರದೆ ಲೋಕಕ್ಕೆ ನಿನ್ನ ಪತಿಯು ಆದರ್ಶವಾಗಿರುವುದು ನಿನಗೆ ಸಂತೋಷ ಕೊಡುವುದಿಲ್ಲವಾ ಎನ್ನುತ್ತಾರೆ. ಅದಕ್ಕೆ ಪತ್ನಿಯು ಒಪ್ಪಿ ತಲೆಬಾಗುತ್ತಾಳೆ. ಆಗ ತನ್ನ ಒಳ್ಳೆಯ ಮನಸ್ಸಿನ ಪತ್ನಿಯು ಈ ರೀತಿ ಪಿಶಾಚಿಯಾಗಿ ಅಲಿಯುವುದನ್ನ ಸಹಿಸದೆ ತೀರ್ಥವನ್ನ ಅವಳ ಮೇಲೆ ಸುರಿದು ಅವಳ ಆತ್ಮಕ್ಕೆ ಮೋಕ್ಷ ಸಿಗುವಂತೆ ಮಾಡಿ ಸ್ವರ್ಗಕ್ಕೆ ಕಳುಹಿಸುತ್ತಾರೆ. ನೋಡಿದ್ರಲ್ಲ, ರಾಘವೇಂದ್ರ ಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ, ಜನಗಳ ಸೇವೆಗಾಗಿ ಅಂತ ನಿಂತಾಗ ತನ್ನ ಪತ್ನಿಯನ್ನ ಕಳ್ಕೊಳ್ತಾರೆ. ಮತ್ತೊಂದು ಕಡೆ ತನ್ನ ಮಗು ಅನಾಥವಾಗತ್ತೆ. ಹೀಗೆ ಎಲ್ಲವನ್ನ ತ್ಯಾಗ ಮಾಡ್ತಾರೆ. ರಾಘವೇಂದ್ರ ಸ್ವಾಮಿಗಳ ಈ ತ್ಯಾಗವನ್ನ ಕಂಡು ನಿಮಗೇನೋ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು.